ಕುಂದೇಶ್ವರರೇ, ಬೆಂಕಿ ಇಲ್ಲದೆ ಹೊಗೆ ಆಡ್ತದ ನನಗೆ ಹೇಳಿ.
ನಮ್ಮಲ್ಲಿ ತರ್ಕಶಾಸ್ತ್ರದಲ್ಲಿ ಒಂದು ಉಂಟು, ಬೆಂಕಿ ಇಲ್ಲದೆ ಹೊಗೆ ಆಡುವುದಿಲ್ಲ ಅಂತ ಹೇಳಿದ್ರೆ ಅಯೋಗೋಲಕದಲ್ಲಿ ಅಂತ ಆ ತರ ಒಂದು ತರ್ಕ ಇದೆ. ಅಂದ್ರೆ ಇದೆ ಅಂತ ಅಪವಾದಗಳಿದೆ.
ಓಕೆ,
ಇಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಇಷ್ಟೆಲ್ಲ ಆಕ್ರೋಶಗಳಿದೆ. ಒಂದು ಹಂತದಲ್ಲಿ ನೋಡಿದ್ರೆ ನಾನು ಓಪನ್ ಆಗಿ ನನಗೆ ಬಂದಂತ ವಿಚಾರಗಳನ್ನು ಹೇಳ್ತೇನೆ. ನನಗೆ ಧರ್ಮಸ್ಥಳ ಕ್ಷೇತ್ರದ ಮೇಲೆ ದೊಡ್ಡ ಅಭಿಮಾನ ಇದೆ, ದೇವರ ಮೇಲೆ ಭಯಭಕ್ತಿ ಇದೆ. ಆದ್ರೂ ಜನರು ಮಾತನಾಡುವಂತಹ ವಿಷಯದ ಬಗ್ಗೆ ನಾವು ಹೇಳಲೇಬೇಕಾಗ್ತದೆ.
ಅಲ್ಲ, ಅದನ್ನು ಮಾತಾಡ್ಲೇಬೇಕಲ್ಲ.
ಯಾಕೆ ಹೇಳಿದ್ರೆ ನನಗೆ ತುಂಬಾ ಜನ ಹಿತೈಷಿಗಳು ಬಂದು ಕೇಳಿದ್ರು, ಕುಂದೇಶ್ವರ ಈರ್ದಾದ ಯಾನ್ ಈರ್ನ ಫ್ಯಾನ್, ಈರ್ನ ಅಭಿಮಾನಿ, ಈರ್ಲ ಧರ್ಮಸ್ಥಳದ ಪರವಾದ ಬರೆಯೊಂದುಲ್ಲಾರು, ಆರ್ನ ಪರವಾದ ಬರೆಯೊಂದುಲ್ಲಾರು, ಎಂಕ್ಲೆಗ್ ಈರ್ನ ಅಭಿಮಾನಿಗಳು ಅಂತ ತುಂಬಾ ಜನ. ನೀವು ಬರಿಬಾರ್ದು, ಯಾವ ರೀತಿಯಲ್ಲಿ ಒತ್ತಡ, ಎಲ್ಲ ಕಡೆಯಿಂದಲೂ ಒತ್ತಡ, ಊರಿನಿಂದ ಒತ್ತಡ, ಇಲ್ಲಿಂದ ಒತ್ತಡ, ಬರಿಬಾರ್ದು ಅಂದ್ರೆ ಅಂದ್ರೆ ಸತ್ಯ, ನಾನು ಸತ್ಯ ವಿಷಯನ ಪರವಾಗಿಲ್ಲ, ಸತ್ಯದ ಪರವಾಗಿ ಬರಿತಾ ಇದ್ದೇನೆ.
ಓಕೆ, ಅಲ್ಲ, ನೀವು ಆಗ ಪರವಾಗಿ ಬರೀತಾ ಇದ್ದೀರಿ. ಓಕೆ ಓಕೆ ಓಕೆ, ಯಾವ ಸತ್ಯ ಯಾವುದು ಅಂತ?
ಯಾಕೆ ಯಾಕೆ ಅಲ್ಲ, ನಾನು ಬರ್ದದ್ದು ಯಾವ್ದಾದ್ರು ಸುಳ್ಳು ಅಂತ ಪ್ರೂವ್ ಮಾಡಿದ್ರೆ ನಾನು ಓಪನ್ ಚಾಲೆಂಜ್ ಮಾಡ್ತೇನೆ.
ಓಕೆ, ಹೇಳಿ ಹೇಳಿ ಹೇಳಿ.
ನಾನು ಇದುವರೆಗೆ ಬರೆದಂಥದ್ದು ಯಾವ್ದಾದ್ರು ವಿಚಾರವನ್ನ ಫ್ಯಾಕ್ಚುಯಲ್ ಮಿಸ್ಟೇಕ್ ಸಣ್ಣ ಮಟ್ಟದಿರ್ಬೋದು, ಆದ್ರೆ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದ್ರೆ, ವಿಷಯವನ್ನು ಬರೆದ್ರೆ, ಸ್ಟೋರಿಯನ್ನ ಬರೆದ್ರೆ ತಪ್ಪಿದ್ರೆ ಖಂಡಿತ ನಾನು ಅದನ್ನ ಸವಾಲಿಗೆ ಈಗಲೂ ಓಪನ್ ಚಾಲೆಂಜ್ ಸಿದ್ಧರಿದ್ದೇನೆ.
ಒಟ್ಟು ಧರ್ಮಸ್ಥಳ ಪ್ರಕರಣದಲ್ಲಿ,
ಧರ್ಮಸ್ಥಳ ಪ್ರಕರಣ ಅಲ್ಲ, ಯಾವುದೇ ಬಹುತೇಕ ನನಗೆ ಗೊತ್ತಿದ್ದ ಬಗ್ಗೆ ನಾನು ಯಾವುದೇ ತಪ್ಪನ್ನ ಮಾಡಲಿಲ್ಲ. ಫ್ಯಾಕ್ಚುಯಲ್ ಮಿಸ್ಟೇಕ್ ಸಮ ಕೆಲವೊಂದು ಇರ್ಬೋದು.
okay, yes, continue continue.
ಈಗ ಧರ್ಮಸ್ಥಳದ ವಿಷಯವಾಗಿ ಬರೆಯುವಾಗ ತುಂಬಾ ಜನ ಹೇಳಿದ್ರು ಯಾಕೆ ಬರೀತು. ನಾನು ಹೇಳಿದೆ ಯಾಕೆ ಮಾರ್ರೆ, ಅದರಲ್ಲಿ ನಾನು ಏನಾದರೂ ತಪ್ಪು ಬರ್ದಿದ್ನಾ, ಏನಾದರೂ ಸುಳ್ಳು ಬರ್ದಿದ್ನಾ, ಏನಾದರೂ ತಪ್ಪಿದ್ರೆ ಅದನ್ನು ಹೇಳಿ ಅಲ್ಲ, ನೀವು ಬರಿಬಾರ್ದು ಬರಿಬಾರ್ದು ಹೇಳಿದ್ರಿ. ಅದಕ್ಕೆ ಅವರು ಹೇಳಿದ್ರು, ಇಜ್ಜಿ ಕುಂದೇಶ್ವರ ಇರೇ ಗೊತ್ತುಜ್ಜಿ, ಅವಳು ಬೆಳ್ತಂಗಡಿದಾಗಲೇ ಪೋಲೆ, ಉಜಿರೆದಡ ಪೋಲೆ, ಅವಳು ಪೋಲೆ, ಅವಳು ಮಾರ್ ಆಗ್ಲೇ ಪೂರ ಮಲ್ಲ ಮಲ್ಲ ಕತೆ ಪನ್ಪೇರು ಬಂಡೆ ಬೋರ್ಡ್ನಾತು ಮಾಲ್ದೇರು ಪ್ರಾಬ್ಲಮ್ ಅಲ್ದೇರು ಊರ್ದಾಗ್ಲಿಗೆ ಆಪುಜಿ ಅಂತ ಹಾಗೆಲ್ಲ ಹೇಳಿದ್ದಾರೆ. ಅಂದ್ರೆ ಆ ಊರಿನಲ್ಲಿ ತುಂಬಾ ಜನ ಆಕ್ರೋಶ ಇದೆ, ಅವರ ಮೇಲೆ ಆಗುದಿಲ್ಲ, ದೌರ್ಜನ್ಯ ಆಗಿದೆ ಅಂತ. ಏನ್ ಯಾವುದು ದೌರ್ಜನ್ಯ ಆಗಿದೆ? ಒಂದು ಕೇಸ್ ಬೈ ಕೇಸ್ ಹೇಳುವ. ಯಾಕಂದ್ರೆ ಒಂದು ಹಿಯರ್ಸೆ ಅಂತ ಹೇಳುವಂತದ್ದು ಶ್ರೀರಾಮನನ್ನು ಬಿಡ್ಲಿಲ್ಲ.
Okay okay okay, ಏನು ಯುಗ ಪುರುಷರನ್ನೇ ಬಿಡ್ಲಿಲ್ಲ.
ಅಂದ್ರೆ ದೊಡ್ಡ ದೊಡ್ಡ ಅಂದ್ರೆ ಯುಗ ಪುರುಷರನ್ನೇ ಬಿಡ್ಲಿಲ್ಲ.
ಓಕೆ,
ಹಾಗಾದ್ರೆ ಈಗ ಏನಾಯ್ತು ಅಂತ ಹೇಳಿದಾಗ ಅಲ್ಲಿ ಕೊನೆಗೆ ಬಂದ್ರು ಜಾಗ ಎಲ್ಲ ಏನೋ ಭೂಮಾಫಿಯಾ ಇದೆ, ಕಬಳಿಕೆ ಇದೆ, ಅದೇ ಇದೆ, ಇದೇ ಇದೆ, ಬೊಕ್ಕ ಪೊಣ್ಣುಲಿದೆ ಅಂತ ಆ ತರ ಎಲ್ಲ ತುಂಬಾ ಹೇಳಿದ್ರು.
ಭೂಮಾಫಿಯಾ.
ಸೊ ನನಗೆ ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ಕೇಸ್ಗಳಿದ್ರೆ ಹೇಳಿ. ಮತ್ತೊಂದು, ಒಂದು ದೊಡ್ಡ ಕ್ಷೇತ್ರ ಆಗಿರುವಾಗ ಅಲ್ಲಿ ಅದೊಂದು ಒಂದು ರೀತಿಯಾಗಿ ಧರ್ಮ ಸಾಮ್ರಾಜ್ಯದ ಹಾಗೆ ಅದನ್ನ ರೂಲ್ ಮಾಡ್ಲಿಕ್ಕೆ ಎಲ್ಲವೂ ತುಂಬಾ ಪಾಪ ಒಳ್ಳೆ ಇದು ಇದ್ರೆ ಆಗುದಿಲ್ಲ. ಸ್ವಲ್ಪ ಅಧಿಕಾರಯುತವಾಗಿ ಸ್ವಲ್ಪ ಕೆಲಸ ಮಾಡಿದವನ್ನ ಕೆಲಸ ಮಾಡಿಸುವಂತ, ಒಂದು ಜೋರು ಮಾಡುವಂತ ಈ ವ್ಯವಸ್ಥೆಗಳೆಲ್ಲ ಕಡೆ ಇರ್ತದೆ. ಅಂದ್ರೆ ಒಂದು ಅಡ್ಮಿನಿಸ್ಟ್ರೇಟಿವ್ ಸ್ಟೈಲ್ ಅಲ್ಲಿ ತಪ್ಪು ಮಾಡಿದ್ರೆ ಅವರಿಗೆ ಪನಿಷ್ಮೆಂಟ್, ಆ ರೀತಿಯಾಗಿ ಒಂದು ವ್ಯವಸ್ಥೆಗಳು ಇರ್ತದೆ.
Okay okay okay
ಅದೇ ಮತ್ತೆ ಸಾಮ್ರಾಜ್ಯ ವಿಸ್ತರಣೆ ಮಾಡುವಾಗ ಜಾಗ ಇದು ತಗೊಳ್ಳುವಂಥದ್ದು, ಪರ್ಚೇಸ್ ಮಾಡುವಂಥದ್ದು, ಇದೆಲ್ಲ ಒಂದು ವ್ಯವಸ್ಥೆ ಇರ್ತದೆ. ಅದು ಆ ಕ್ಷೇತ್ರವನ್ನು ಅಭಿವೃದ್ಧಿ ನಿಲ್ಲಿಸಿನಲ್ಲಿ
ಅಲ್ಲ, ಹಾಗಂತೇಳಿ ಒಬ್ಬರಿಗೆ ದೌರ್ಜನ್ಯ ಮಾಡಿ ತಗೊಳ್ಳೋದು, ಒಬ್ಬನಿಗೆ ಕೊಡ್ಲಿಕ್ಕೆ ಮನಸ್ಸಿಲ್ಲದವನ ಹತ್ರ ತಗೊಳ್ಳೋದಾ ಅಂತ.
ಅದು ಎರಡು ಪಾರ್ಟಿಗೆ ಸಂಬಂಧಪಟ್ಟದ್ದು. ಈಗ ಒಂದು ಜಾಗ ತಗೊಳ್ಳುವಂಥದ್ದು, ಕೊಡುವಂಥದ್ದು, ಅಲ್ಲಿಯ ಗಲಾಟೆಗಳನ್ನ ಅದು ಅವ್ರ ಎರಡು ಪಾರ್ಟಿಗಳ ನಡುವೆ ಸಂಬಂಧಪಟ್ಟದ್ದು. ಅಂಥದ್ದು ಏನಾದ್ರೂ ಕೇಸುಗಳು ಎದುರಿಗೆ ಬಂದ್ರೆ ಅದನ್ನು ಒಂದೊಂದಾಗಿ ವಿಚಾರ ಮಾಡುವ ಈ ತರ ಹಿಯರ್ಸೆಗಳೆಲ್ಲ. ಮತ್ತೊಂದು ಅದೊಂದು ಸಪರೇಟ್, ಒಂದು ಅಣ್ಣ ತಮ್ಮನ ಮೇಲೆ ವ್ಯಾಜ್ಯ ಇರ್ತದೆ, ಮನೆಯಲ್ಲಿ ತಾಯಿ ಮಕ್ಕಳಿಗೆ ವ್ಯಾಜ್ಯ ಇರ್ತದೆ. ಹಾಗಂತೇಳಿ ತಾಯಿ ಸರಿ ಮಗಳು ಸಪ್ಪು ಅಂತ ಹೇಳಿಕ್ಕಾಗುದಿಲ್ಲ. ಹಾಗಾಗಿ ಅದೊಂದು ಪ್ರತ್ಯೇಕ ವ್ಯಾಜ್ಯ ಅಂತ ನಾನು ತೀರ್ಮಾನ ಮಾಡಿದ್ದೆ. ಅದೊಂದು ಅದು ಯಾರ್ಯಾರು
ಓಕೆ, ಒಂದು ಭೂಮಾಫಿಯದ್ದೊಂದು ನೀವು ಸಪರೇಟ್ ಇಡ್ತೀರಿ. ಓಕೆ, ಅದರಲ್ಲಿ ನೀವು ಪರ್ಟಿಕ್ಯುಲರ್ ಯಾವ್ದು ಯಾವ್ದು ಅಂತ ಹೇಳಬೇಕು ಅಂತ ಹೇಳ್ತೀರಿ.
ಅದು ಪ್ರತ್ಯೇಕ ವ್ಯಾಜ್ಯಗಳು. ಯಾರು ಅದರ ಅಪ್ಪ ಮಗ ಸರಿಯಾ, ತಂದೆ ಸರಿಯಾ, ತಾಯಿ ಸರಿಯಾ, ಮಗಳು ಸರಿಯಾ ಅಂತ ಹೇಳಲಿಕ್ಕೆ ಬರೋದಿರುವಂತ ವ್ಯಾಜ್ಯಗಳಿರುವುದರಿಂದ ಇದರಲ್ಲಿ ನಾವು ಮಧ್ಯೆ ತಲೆ ಹಾಕಿ ಅದು ಮುಗಿಯದ ಸಮಸ್ಯೆ ಆಗ್ತದೆ, ಅದು ಬಿಟ್ಟಿದೆ. ಸೊ ಅದನ್ನು ಬಿಟ್ಟು ಬೇರೆ ಯಾವ ಪ್ರಕರಣ ಇದೆ? ಸೌಜನ್ಯ ಪ್ರಕರಣಗಳಲ್ಲಿ
ಸೌಜನ್ಯ ಪ್ರಕರಣದಲ್ಲಿ ಅನ್ಯಾಯ ಆಗಿದೆ.
ಹಾಗಾದ್ರೆ ನಾನು ಹೇಳಿದೆ, ಸೌಜನ್ಯ ಪ್ರಕರಣದಲ್ಲಿ ನಾನು ಯಾವ ರೀತಿ ಅವರು ಯಾರು ಧರ್ಮಸ್ಥಳದ ಕ್ಷೇತ್ರದವರ ಯಾರೋ ಒಬ್ಬರು ಸಿಬ್ಬಂದಿ ಇವರು ಇನ್ನು ಅವ್ರು ಹೇಳಿದ 4 ಜನ ಮಾಡಿದ್ದಾರೆ, ನಾನು ಯಾವ ಆಧಾರದಲ್ಲಿ ಹೇಳಿ? ನಾನು ಇದರ ಸೌಜನ್ಯ ಪ್ರಕರಣದಲ್ಲಿ ಆರಂಭದಲ್ಲಿ 2-3 ತಿಂಗಳ ಆದ ಬಳಿಕ ನಾನೊಂದು ಆರ್ಟಿಕಲ್ ಒಂದು ಕನ್ನಡಪ್ರಭದಲ್ಲಿ ಅರ್ಧ ಅಥವಾ ಕಾಲು ಪುಟದಕ್ಕಿಂತ ಜಾಸ್ತಿ ಮೀರದಾಗಿ ಒಂದು ಲೇಖನವನ್ನು ಬರೆದಿದ್ದೆ, ಪ್ರತಿಭಟಿಸುವ ಸೌಜನ್ಯ ಏಕಿಲ್ಲ ಅಂತ.
ಆ ಕನ್ನಡಪ್ರಭದಲ್ಲಿ ತಾವು ಕೆಲಸ ಮಾಡ್ತೀರಿ. ಹ್ಮ್ ಹ್ಮ್
ಯಾಕೆ ಬರ್ದೆ ಅಂತ ಹೇಳಿದ್ರೆ, 2-3 ತಿಂಗಳಾಗಿತ್ತು, ಕೇಸ್ ತನಿಖೆಯಲ್ಲಿ ಕೆಲವೊಂದು ಲೋಪಗಳಾಗಿತ್ತು, ಸರಿಯಾಗಿ ಹೋಗ್ತಾ ಇರಲಿಲ್ಲ ಜನಗಳೇ.
ಓಕೆ, ಏನು ಲೋಪಗಳು ನೀವು ಆಗ ಮಾಡಿದ್ದು?
ಅಂದ್ರೆ ಆರಂಭದಲ್ಲಿ ಏನು ಅದನ್ನ ಸಾಕ್ಷಿಗಳನ್ನ ಮಾಡುವಂಥದ್ದು, ಅದನ್ನ ತಗೊಂಡು ಹೋಗುವಂಥದ್ದು, ಇದೇ ಮೇಲ್ನೋಟಕ್ಕೆ ಕಂಡು ಬರುವಂತ ಎಲ್ಲ ಅದರಲ್ಲಿ ದಾಖಲು ಮಾಡಿದ್ದಾನೆ, ಏನೆಲ್ಲ ಆ ಸಂದರ್ಭದಲ್ಲಿ ಸಮಸ್ಯೆಗಳಾಗಿದೆ.
ಹ್ಮ್ ಹ್ಮ್
ಆ ಮೂಲ ತತ್ವ, ಅದರಲ್ಲಿ ಮೂಲವಾದ ಸಾರಾಂಶ ಏನಿದೆ, 12 ವರ್ಷ ಆಯ್ತು, ಈಗಿನವರೆಗೂ ಇಂಪ್ರೂವೈಸೇಷನ್ ಆಗಿದೆ, CIDಗೆ ಹೋಗಿದೆ, CBIಗೆ ಹೋಗಿದೆ, ನಂತರ ಕೋರ್ಟಲ್ಲಿ ವಿಚಾರಣೆ ಆಗಿದೆ. ಅದು ಇಂಪ್ರೂವೈಸೇಷನ್ ಬಿಟ್ಟು ಬೇಸಿಕ್ ನಾನು ಏನು ಹೇಳಿದ್ದೇನೋ ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೇನೆ. ಬೇಸಿಕ್ ಆ ಸಂದರ್ಭದಲ್ಲಿ ಇದೇ ಈಗ ಹೋರಾಟಗಾರರೆಂದು ಹೇಳಿಕೊಳ್ಳುವಂತಹ ವ್ಯಕ್ತಿಗಳು ಆ ಲೇಖನವನ್ನ ಅವರೇ ಅಂದ್ರೆ ಈ ರೀತಿ ಮಾಡಬೇಕು, ಈ ರೀತಿ ಆಗಿದೆ, ಅವರ ಹುಡುಗನ ಪಾತ್ರ ಇದೆ, ಎಲ್ಲವೂ ಆವತ್ತು ಆರೋಪ ಮಾಡಿದ್ರು. ನಾನು ಆರೋಪವನ್ನ ಮೊಬೈಲ್ ಸಮೇತ ಅಲ್ಲಿಯ DCI ಬಿತ್ತು. ಆ ಸಂದರ್ಭದಲ್ಲಿ ನಂಬರ್ ಅನ್ನು ತೆಗೆದು ಆ ವಿಚಾರಣೆ ಮಾಡಿದಾಗ ಅವರು ನಾನು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡಿದಾಗ ಅವರು ಈ ಊರಿನಲ್ಲಿಲ್ಲ, ವಿದೇಶದಲ್ಲಿರೋದು, ನೆಟ್ವರ್ಕ್ ಇದರಲ್ಲಿ ಅಂದ್ರೆ ಮತ್ತೆ ವೀಸಾ, ಪಾಸ್ಪೋರ್ಟ್ ಎಲ್ಲವೂ ಕೂಡ ಚೆಕ್ ಮಾಡಿದಾಗ ಅವರು ಘಟನೆ ಆದ ಸಂದರ್ಭದಲ್ಲಿ ಹುಡುಗ ಇಲ್ಲಿ ಇರಲಿಲ್ಲ, ವಿದೇಶದಲ್ಲಿ ಕಲಿತಾ ಇದ್ದ ಎನ್ನುವಂಥದ್ದು ಪ್ರೂವ್ ಆಗಿತ್ತು.
ಹ್ಮ್ ಓಕೆ
ಹಾಗಾಗಿ ಆ ವಿಷಯವನ್ನು ಬಿಟ್ಟು ಉಳಿದಂತೆ ಈ ಸೌಜನ್ಯ ಪ್ರಕರಣದಲ್ಲಿ ಅವರು ಬರೆದದ್ದನ್ನು ತುಂಬಾ ಶ್ಲಾಘನೆ ಮಾಡಿದ್ರು. ಒಂದು ಒಳ್ಳೆಯ ಲೇಖನ ಅಂತ ಅವ್ರು ಹೇಳಿದ್ರು. ಅದೇ ಅಂಶಗಳನ್ನ ಈಗ 12 ವರ್ಷ ಆದಾಗ ಪೂರ್ತಿ ಉಲ್ಟಾ ಆಗುದು ಯಾಕೆ ಅವರು? ನಾನು ಅದೇ ಪಾಯಿಂಟ್ ಅಲ್ಲಿದ್ದೇನೆ, ಈಗ ನಮ್ಗೆ ಯಾಕೆ ಅದನ್ನು ಬೈತಾರೆ? ಮಾರಾಟವಾದ ಪತ್ರಕರ್ತ ಹೇಳ್ತಾರೆ, ಕಾಮಾಂಧನ ಗುಲಾಮ ಅಂತಾರೆ. ಆವಾಗ ಅದನ್ನೇ ಒಪ್ಪಿಕೊಂಡವರು ಈಗ ಯಾಕೆ ಬದಲಾದ್ರು? ಒಂದು ಅಂದ್ರೆ ಹಾಗಾದ್ರೆ ನಾನು ಯಾವ ಆಧಾರದಲ್ಲಿ ಆಯ್ತಪ್ಪ ಅವರು ಬದಲಾಗಿದ್ದಾರೆ, ಏನಾದ್ರು ಡಾಕ್ಯುಮೆಂಟ್ ಕೊಟ್ರ? 12 ವರ್ಷಗಳಿಂದ ಡಾಕ್ಯುಮೆಂಟ್ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ, ಇದು ಕೊಡ್ತೇನೆ, ಕಿಸೆಯಲ್ಲಿದೆ, ಮಂಡೆಯಲ್ಲಿದೆ, ಇದರಲ್ಲಿದೆ ಅಂತ ಹೇಳ್ತಾರೆ. ಒಂದಾದ್ರೂ ಕೊಡಿಯಲ್ಲ. ನನ್ಗೆ ಬೈದಾಗ ನನಗೆ ಹೊಟ್ಟೆ ಉರಿದು, ಯಾಕಂದ್ರೆ ನನಗೆ ಬೈತಾರೆ, ನನ್ನ ಮಕ್ಕಳಿಗೆ ಬೈತಾರೆ, ನನ್ನ ಹೆಂಡತಿಗೆ, ನನ್ನ ಕುಟುಂಬದವರಿಗೆ ಬೈತಾರೆ, ಮಾರಾಟವಾದ ಪತ್ರಕರ್ತ ಅಂತ. ನನಗೆ ಹೊಟ್ಟೆ ಉರಿಯುವುದಿಲ್ವಾ? ಒಂದಾದ್ರೂ ಡಾಕ್ಯುಮೆಂಟ್ ಕೊಡಿ ದೇವರ. ನಾನು ಫ್ರಾಂಕ್ಲಿ ನಾನು ದಾಖಲೆ ಕೊಟ್ಟರೆ ಇವತ್ತು ಬರಿತೇನೆ ನಾನು ಇದ್ರೆ. ಆದ್ರೆ CID ಕೊಟ್ಟಿದೆ, CBI ಕೊಟ್ಟಿದೆ, ಪೊಲೀಸರು ಕೊಟ್ಟಿದ್ದಾರೆ, ಒಂದು ವಿಧಿವಿಜ್ಞಾನ ಅಧಿಕಾರಿ ಕೊಟ್ಟಿದ್ದಾರೆ. ಪರ್ಸನಲ್ ಆಗಿ ನಾನು ಮಾತಾಡಿದ್ದೇನೆ ಎಲ್ಲರ ಹತ್ರವು, ವಿಧಿವಿಜ್ಞಾನ ಅಧಿಕಾರಿಗಳ ಹತ್ರ. ಅವರು ಒಂದು ಅವರ ಕಡೆ ಆ ಕಡೆ ಒಂದು ಬೆರಳು ಹೋಗಿದ್ರೆ ಹೌದು ಅವ್ರು ಮಾಡಿದ್ದು ಪೊಲೀಸ್ ಅಧಿಕಾರಿಗಳು, ಈಗಲೂ ಗುಪ್ತಚರ ಇಲಾಖೆ ಇರಲಿ, ಈಗಲೂ ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ಅವರ ಹತ್ರ ಒಂದು ಹೋಗಿ ಕೇಳಿದ್ರೆ ಅವ್ರಿಗೆ ಗೊತ್ತಿದೆ ಅದರಲ್ಲಿ ಏನೂ ಇಲ್ಲ ಹೇಳ್ತಾರೆ. ಸೌಜನ್ಯ ಕೇಸಿನಲ್ಲಿ ಅವ್ರದ್ದು ಪಾಲಿಲ್ಲ, ಅವ್ರು ಹೇಳಿದಂತ 4 ಜನ ಮಂಪರು ಪರೀಕ್ಷೆ ಆಯ್ತಲ್ಲ ಅವ್ರದ್ದು ಪಾಲಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಾನು ಹೇಗೆ ಬರೀಲಿ? ಒಂದು ವೇಳೆ ಮಾಡಿದ್ರೆ ಅತ್ಯಾಚಾರ ಮಾಡಿದ್ದು ಯಾರು ಅವರು ಹಾಗಿದ್ದಾದ್ರೆ ನಾನು ಖಂಡಿತ ಬರೀತೇನೆ ಈಗಲೂ. ನನಗೆ ಯಾವ ಹಂಗು ಇಲ್ಲ, ನಾನು ಹಣ ಮಾಡುವುದಲ್ಲ, ಅದು ಏನೇ ಮಾಡುದಿದ್ರು ನಾನು ಇಲ್ಲಿ ಪತ್ರಿಕೋದ್ಯಮದಲ್ಲಿ ಮಾಡ್ತಿಲ್ಲ. ನಾನು ಇಂಥ ಪರಿಸ್ಥಿತಿಯಲ್ಲಿ ಅಂದ್ರೆ ಒಬ್ಬ ಜನಸಾಮಾನ್ಯರು ಚಪ್ಪಲಿ ಹಾಕೊಂಡು ಹೋಗುವಂತ ಮಾಮೂಲು ಸೆಕೆಂಡ್ ಹ್ಯಾಂಡ್ ಗಾಡಿಯಲ್ಲಿ ಹೋಗ್ತಾ ಇರಲಿಲ್ಲ. ನಾನು ದೊಡ್ಡ ದೊಡ್ಡ ಬಂಗ್ಲೆ ಕಟ್ತಾ ಇದ್ದೆ. ನಾನು ಅಪ್ಪ ಹೇಳಿದ್ರು ಪ್ರಾಮಾಣಿಕವಾಗಿ ನೀನು ಬದುಕಿನಲ್ಲಿ ಇರಬೇಕು, ಸಿದ್ಧಾಂತ ನಮ್ಮ ಒಳ್ಳೆಯ ಸಿದ್ಧಾಂತ, ದೇವಸ್ಥಾನ ಪೂಜೆ ಮಾಡುವ, ಅದಕ್ಕೋಸ್ಕರ ನಾನು ನನಗೆ ಆ ಸಂಸ್ಕಾರ ಅಂದ್ರೆ ಬದುಕು ಹೇಗೂ ಬದುಕಬಹುದು, ಈಗಲೂ ಕೂಡ ಅಪ್ಪ ಹೇಳಿದ್ದನ್ನೇ ಬದುಕಬೇಕಂತಿಲ್ಲ. ಆಗ ನಮ್ಗೆ ಆ ಸಂಸ್ಕಾರದ ಒಳಗೆ ಇರ್ಲಿಕ್ಕೆ ಆಗ್ತದೆ. ಹಾಗಾಗಿ ನಾನು ಸತ್ಯ ಪ್ರಾಮಾಣಿಕವಾಗಿ ಬರ್ದೆ. ಮತ್ತೆ ಯಾರಿಗೂ ಎದುರು ಹಾಕೊಳ್ಳಿಕ್ಕೆ ನಾನು ಈಗಲೂ ತಯಾರಿದ್ದೇನೆ, ಸತ್ಯ ಪ್ರಾಮಾಣಿಕತೆ ಇರುವಾಗ. ಅಂದ್ರೆ ಇದ್ರೆ ಎಷ್ಟೇ ದೊಡ್ಡ ಜನ ಆಗ್ಲಿ, ಇವನ್ ಮೋದಿ ಆಗ್ಲಿ ಅಥವಾ ಸಿದ್ದರಾಮಯ್ಯನ ಆಗ್ಲಿ, ನಮಗೆ ಅದು ತಪ್ಪು ಅಂತ ಕಂಡ್ರೆ ನಾನು ಬರೆಯುವಂತ ಇದು ಆತ್ಮಸಾಕ್ಷಿಯನ್ನ ನಾನು ಉಳಿಸ್ಕೊಂಡಿದ್ದೇನೆ ಇವತ್ತು ಕೂಡ.
ನ್ಯಾಯ ಇದ್ರೆ.
ಹಾಗಾದ್ರೆ ಅವನು ನಾನೇ ಈಗ ಹೇಳ್ತಾರೆ, ಒಂದು ಏನೋ ಮೂಳೆ ಸಿಕ್ಕಿದಾಗ ಅವರ ಮೇಲೆ ಒಂದು ಕ್ಷೇತ್ರದ ಒಂದು ಯಾರೋ ಒಂದು ಅಧಿಕಾರಿಯ ಮೇಲೆ ಕೈ ತೋರಿಸ್ತಾರಂತಾದ್ರೆ, ಅವತ್ತು ಇದೇ ಅತ್ಯಾಚಾರ ಆರೋಪಿ ಇದಾನಲ್ಲ, ನಾನೇ ಅವಳನ್ನು ಕುತ್ತಿಗೆ ಹಿಡ್ದದ್ದು, ನಾನೇ ಇಲ್ಲಿ ಹೋಗಿ ಕೊಂದೆ, ಅಲ್ಲಿ ಹೇಳ್ಕೊಂಡು ಹೋದೆ, ನೀರ್ನಲ್ಲಿ ತಗೊಂಡು ಹೋದೆ ಅಂತ ಹೇಳಿ ಮಹಾಜರು ಮಾಡಿದ್ರಲ್ಲ ಪೊಲೀಸರು, ಇವನ್ನೆಲ್ಲ ಹಿಡ್ಕೊಂಡು ಹೋಗಿ. ಅದೇ ಅಂದ್ರೆ CID ಯಲ್ಲೂ ದಾಖಲಾಯ್ತಲ್ಲ, ಆಮೇಲೆ CBI ಆರೋಪ ಪಟ್ಟಿ ದಾಖಲಾಯ್ತಲ್ಲ, ಅಲ್ಲ, ಕೋರ್ಟ್ ನೋಡಿ 1,000ಕ್ಕೆ ಏನು 26 ಅತ್ಯಾಚಾರ ಕೇಸುಗಳು ಏನೋ ಪ್ರೂವ್ ಆಗುದು, ಅದರಲ್ಲಿ ಉಲ್ಟಾ ಸಾಕ್ಷಿಗಳು ಇವರೇ ಹೇಳಿದ್ರೆ ನಾವು ಅವರನ್ನು ರಕ್ಷಣೆ ಮಾಡಿದ್ದೇವೆ ಅಂತ ಹೇಳಿದ್ರೆ ಮತ್ತೆ ಎಲ್ಲಿ ಆಗ್ತದೆ ಸ್ವಾಮಿ?
ಕೋರ್ಟಲ್ಲಿ ಅಲ್ಲ ಅಂತ ಹೇಳ್ತಾರೆ ಅವರು.
ಅಂದ್ರೆ ಒಂದು ವೇಳೆ ಇಷ್ಟು ಸಾವಿರ ಸಾವಿರ ಪುಟಗಳಿರುವಂತಹ ದಾಖಲೆಯಲ್ಲಿ ಒಂದು ಒಂದು ವಿಷಯದಲ್ಲಿ ಏನಾದ್ರೂ ಇವನು ಮಾಡಿದ್ದಲ್ಲ, ಬೇರೆಯವರು ಮಾಡಿದ್ದು ಅಂತ ಏನಾದ್ರೂ ಇದ್ರೆ ಇವತ್ತಿಗೂ ನಾನು ಬರಿತೇನೆ. ನನಗೆ ಆ ತರ ಡಾಕ್ಯುಮೆಂಟ್ಗಳನ್ನು ಕೊಡಿ ಅಷ್ಟೇ, ಅಂದ್ರೆ ಆ ತರ ವಿಷಯಗಳನ್ನು ಕೊಡಿ ಅಂತ ಹೇಳ್ತೇನೆ ಅಷ್ಟೇ. ಮತ್ತೆ ಈಗ ಒಂದು ಮೂಳೆ ಸಿಕ್ಕಿದಾಗ ಒಂದು ನಾಲ್ಕು ಯಾವುದು ಮೂಳೆ ಅಂತಲೇ ಪ್ರೂವ್ ಆಗ್ಲಿಲ್ಲ. ಅಯ್ಯೋ, ಈ ಒಂದು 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 ವರ್ಗದ ನಾನು ಹೇಳ್ತೇನೆ, ಇದಕ್ಕೆ ಧರ್ಮಕ್ಷೇತ್ರಕ್ಕೆ ಸಂಬಂಧ ಪಡೆದ, ಈ ಸಂಸ್ಕೃತಿಯನ್ನ ಇಷ್ಟಪಡದ, ಅಂದ್ರೆ ಅವರನ್ನು ಆಚರಿಸದ, ಸಾರಿ, ಇಷ್ಟಪಡದ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದನ್ನು ನಮ್ಮ ಸಂಸ್ಕೃತಿಯನ್ನು ಆಚರಿಸಿದ ಒಂದು ವರ್ಗ ಇವತ್ತು ಸುಮ್ಮನೆ ಕೂತಾ ಇದ್ದು ಒಂದು 2-3 ದಿನ, ಈಗ ಒಂದು ವಿಜೃಂಭಿಸ್ತಾ ಒಂದು ಮೂಳೆ ಸಿಕ್ಕಿದಾಗ ನಮ್ಮ ಧರ್ಮಕ್ಷೇತ್ರದ ಮೇಲೆ ಎಷ್ಟು ಒಂದು ದಾಳಿಯನ್ನು ಮಾಡ್ತಾ ಇದೆ ಹೇಳಿದ್ರೆ, ಅಂದ್ರೆ ಇದ್ರ ಹಿಂದೆ ಎಷ್ಟು ದೊಡ್ಡ ಷಡ್ಯಂತ್ರ ಇರ್ಬೋದು ನನಗೆ ಅನಿಸ್ತಾ ಇದೆ ಅಷ್ಟೇ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.